ನಮಗೆ ಏನಾದ್ರು ತೋಟದಲ್ಲಿ ಬೆಳೆಗಳಾಗಿಲ್ಲ ಅಂದ್ರೆ ಅವರೇ ಬಂದು ನಮ್ಮ ಜಮೀನ್ ಹತ್ರ ಓಡಾಡಿ ಏನಿದೆ ಎತ್ತ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಏನಾದ್ರು ವಾಸ್ತು ದೋಷ ಇದ್ರೆ ಜಮೀನಲ್ಲಿ, ಅದು ವಾಸ್ತು ದೋಷ ಏನಾದ್ರು ಇದೆ ಜಮೀನಲ್ಲಿ ಅದು ಹೇಳ್ತಾರೆ. ಇಲ್ಲ ಯಾವ ದಿಕ್ಕಲ್ಲಾದ್ರೂ ಏನಾದ್ರು ಎಫೆಕ್ಟ್ಸ್ ಇದ್ರು ಅದು ಹೇಳ್ತಾರೆ. ಆಮೇಲೆ ನಮ್ಗೆ ಬೆಳೆ ಆಗಿಲ್ಲ ಅಂದ್ರೆ ಅವರು ಹೇಳಿದ ಟೈಮ್ಗೆ ನಾವು ಬೆಳೆ ಹಾಕಿದ್ರೆ ಆ ಚೆನ್ನಾಗಾಗುತ್ತೆ, ಚೆನ್ನಾಗಾಗುತ್ತೆ, ಬೆಳೆನೂ ಆಗುತ್ತೆ.
ಹ್ಮ್.
ಏನೋ ಇರೋದ್ರಲ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಸಿಗುತ್ತೆ, ಆ ಒಂದೊಂದ್ಸಲಿ ನೈಂಟಿ ಪರ್ಸೆಂಟು ಆಗುತ್ತೆ.
ಹ್ಮ್.
ಅದು ನಮ್ಮಿದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಜಮೀನುಗಳಲ್ಲಿ ಬೇರೆ ಏನಾದ್ರು ವಾಮಾಚಾರಗಳು ಏನಾದ್ರು ಮಾಡಿದ್ರು ಅದ್ರದ್ದು ಹೇಳ್ಬಿಡ್ತಾರೆ, ಎಲ್ಲ ಕ್ಲೀನ್ ನೀಟಾಗಿ ಹೇಳ್ತಾರೆ. ಆಮೇಲೆ ಪರಿಹಾರನು ಹೇಳ್ತಾರೆ. ಅವ್ರ ಕೈಯಲ್ಲಿ ಆಗಿದ್ರೆ ಪರಿಹಾರ ಕೊಡ್ತಾರೆ, ಇಲ್ಲಾಂದ್ರೆ ನಾವು ಬೇರೆ ಕಡೆ ಹೋಗಿ ಅದನ್ನ ಪರಿಹಾರನ ತಿಳ್ಕೊಬೋದು.
ಹ್ಮ್.
ನನಗೆ ಒಂದ್ಸರಿ ಅವರೇ ಕರ್ಕೊಂಡು ಹೋಗಿದ್ರು. ನಮ್ಗೆ ಹಿಂಗೆ ಫ್ರೆಂಡಲ್ಲಿ ಫ್ರೆಂಡ್ಲಿ ಇದ್ರಲ್ಲ, ನಾನು ಹೇಳ್ತಾನೆ ಇದ್ದೆ, ಸರ್ ಈ ತರ ನಮ್ ಜಮೀನಲ್ಲಿ ಬೆಳೆಗಳಾಗ್ತಾ ಇಲ್ಲ, ಅಲ್ಲಿ ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಹೋಗಿದ್ರಿ, ಕರ್ಕೊಂಡು ಹೋಗಿದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅವ್ರ ಕಾರೇ ಎತ್ಕೊಂಡು ಕರ್ಕೊಂಡು ಹೋದ್ರು, ಬಾ ಓಟ್ ಬರೋಣ ಅಂತ.
ಹ್ಮ್.
ಆಮೇಲೆ ಹೋಗ್ಬಿಟ್ಟು ಫುಲ್ ಎಲ್ಲ ರೌಂಡ್ ಹಾಕಿದ್ರಿ.
ಹ್ಮ್.
ರೌಂಡ್ ಹಾಕಿದ್ಮೇಲೆ ಕುಬೇರ್ನ ಮೂಲೆ ಬಂದು ಫುಲ್ ಡೌನ್ ಇತ್ತು, ಸಿಕ್ಕಾಪಟ್ಟೆ ಭೂಮಿ.
ಹ್ಮ್. ಭೂಮಿ ಓಕೆ ಓಕೆ
ಆ ದೇವ್ ಮೂಲೆ ಒಂದು ಹೈಟ್ ಇದೆ, ಕುಬೇರ್ನ ಮೂಲೆ ಫುಲ್ ಡೌನ್ ಇದೆ.
ಓಕೆ.
ಆಮೇಲೆ ಹೇಳಿದ್ರು, ಫಸ್ಟ್ ನೀನು ಏನೇ ಆಗ್ಲಿ ಟೈಮ್ ತಗೊಳುತ್ತೆ ನಿನಗೆ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ವಾಮಾಚಾರಗಳಾಗಿದೆ, ನಿಮ್ ಟೈಮ್ ತಗೊಳುತ್ತೆ, ಆ ಟೈಮ್ವರೆಗೂ ಕಾಯಿ.
ಹ್ಮ್. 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 ಹ್ಮ್.
ಆದ್ರೆ ಈ ಇದು ನೀನು ಇದು ಮಾಡಿದ್ರೆ ಆ ಮಣ್ಣು ಸ್ವಲ್ಪ ಫಿಲ್ ಫಿಲಪ್ ಮಾಡಿದ್ರೆ ನೀನು ಕುಬೇರನ ಮೂಲೆಯಲ್ಲಿ ನಿನಗೆ ಆಟೋಮೆಟಿಕ್ ಆಗಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಇನ್ನು ನಾನು ಅದನ್ನ ಮಾಡ್ಲಿಲ್ಲ.
ಹ್ಮ್.
ಅವರೇ ಹೇಳಿದ್ರು, ಇದು ಟೈಮ್ ತಗೊಳುತ್ತೆ ನಿನಗೆ, ಅಷ್ಟು ಈಸಿಯಾಗಿ ಬಿಡೋದಿಲ್ಲ ನೀನ್ ಕೆಲಸ ಮಾಡೋದಕ್ಕೆ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಈಗ ಎಲ್ಲ ಬೆಳೆಗಳು ಹಾಕಿದೀವಿ, ನಡೀತಾ ಇದೆ.
ಹ್ಮ್.
ಈಗ ಸ್ವಲ್ಪ ಟೊಮೊಟೊ ಇದೆ, ಸೌತೆಕಾಯಿ ಇದೆ, ಹೀರೆಕಾಯಿ ಇದೆ, ನಡೀತಾ ಇದೆ.
ಹ್ಮ್.
ಇನ್ನೆಲ್ಲ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಕೊಂಡು ಹೋಗಿ ಎಲ್ಲ ರೆಡಿ ಮಾಡ್ಬೇಕಂತ ಒಂದು ನಿರ್ಧಾರ ತಗೊಂಡಿದ್ವಿ. ಮಗ ಎಂ ಬಿ ಎ ಮಾಡ್ತಾ ಇದ್ದಾನೆ. ದೊಡ್ಡ ಮಗ ಎಂ ಬಿ ಎ ಆಗಿದೆ, ಚಿಕ್ಕ ಮಗಂದು ಡಿಗ್ರಿ ಆಗಿದೆ.
ಹ್ಮ್.
ಹ್ಮ್ ಈಗ ಅವ್ರಿಗೆ ಕೆಲ್ಸಕ್ಕೆ ಟ್ರೈ ಮಾಡಿದ್ವಿ.
ಹ್ಮ್.
ಸ್ವಾಮಿಗಳು ಹೇಳಿದ್ದಾರೆ, ಫಸ್ಟ್ ಇವನಿಗೆ ಹೆಲ್ತ್ ಇಶ್ಯೂ ಚೆನ್ನಾಗಾಗ್ಲಿ, ಆಮೇಲೆ ಸರಿ ಹೋಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಈಗ ಅವನಿಗೆ ಟೈಮ್ ಚೆನ್ನಾಗಿಲ್ಲ ಜಾತಕದ ಪ್ರಕಾರ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ವರ್ಷಗಳು ಹಾಕಿರ್ತಾರೆ ಸರ್, ಹಂಡ್ರೆಡ್ ಇಯರ್ಸು, ಹಂಡ್ರೆಡ್ ಇಯರ್ಸ್ದು ಫುಲ್ಲು ಡೀಟೇಲ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸಮಸ್ಯೆಗಳಿತ್ತು, ಅದು ನಾವು ಸೋಮಶೇಖರ್ ದೀಕ್ಷಿತ್ ಹತ್ರ ಹೋಗಿ ನಾವು ನಮ್ಮ ಕಷ್ಟ ಎಲ್ಲ ನಾವು ಪರಿಹಾರ ಮಾಡ್ಕೊಂಡಿದ್ದೀವಿ. ನೀವು ಕ್ಲೈಂಟ್ಸ್ ಯಾರ್ಯಾರು ಇದ್ದಾರೋ ನಿಮ್ಮ ನಿಮ್ಮ ತೊಂದರೆಗಳೇನಾದರೂ ಇದ್ದರೆ ನಮ್ಮ ಸೋಮಶೇಖರ್ ದೀಕ್ಷಿತರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಂಡು, ಏನೇ ಒಂದು ಇದರಲ್ಲೇ ಆಗಲಿ, ಒಂದು ಮನೆ ಕಟ್ಟೋ ಇದರಲ್ಲೇ ಆಗಲಿ, ಇಲ್ಲ ಒಂದು ಮದುವೆ ಜಾತಕದಲ್ಲೇ ಆಗಲಿ, ಇಲ್ಲ ಒಂದು ನಾಮಕರಣನೇ ಆಗಲಿ, ಇಲ್ಲ ಒಂದು ಮದುವೆ ಡೇಟೇ ಆಗಲಿ, ಅಲ್ಲಿ ಹೋದ್ರೆ ಅವರು ಅದಕ್ಕೆ ತಕ್ಕಾದ ಸೂಕ್ತವಾದ ಪರಿಹಾರ ಕೊಟ್ಟು ಅದು ಒಳ್ಳೆಯ ಪರಿಹಾರ ಕೊಡ್ತಾರೆ ಅಂತ ನಾನು ಹೇಳಬಲ್ಲೆ.
ಹರಿ ಓಂ ಗುರುಭ್ಯೋ ನಮಃ. ಓಂ ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ bruhaspathi. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ನಾವು ಗುರುಗ್ರಹ ಬದಲಾವಣೆ ಆಗ್ತಾ ಇರ್ತಕ್ಕಂತಹ ವಿಚಾರವಾಗಿ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾನೆ. ಸುಮಾರು ಒಂದು ವರ್ಷಗಳ ಕಾಲ ಇರ್ತಾನೆ. ಮೇ ಒಂದನೇ ತಾರೀಕಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಸುಮಾರು ಒಂದು ವರ್ಷಗಳ ಕಾಲ ಈ ಗುರು ವೃಷಭ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರ್ತಾನೆ. ಮೇಷರಾಶಿ ಬಿಟ್ಟು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಏನು ಗುರು ಈ ರೀತಿ ಬದಲಾವಣೆ ಮಾಡೋದ್ರಿಂದ ಇಷ್ಟೊಂದು ಬದಲಾವಣೆ ಚೇಂಜಸ್ ಇರತ್ತಾ ಅಂತ ನಾವು ನೋಡಿದ್ರೆ, ಮುಖ್ಯವಾಗಿ ವೃಶ್ಚಿಕ ರಾಶಿಯವ್ರಿಗೆ ಹೆಂಗಿರತ್ತೆ ಈ ಒಂದು ಗುರು ಬದಲಾವಣೆಯಿಂದ ಅಂತ ನಾವು ನೋಡೋಣ. ನೋಡಿ, ಗುರು ಬದಲಾವಣೆ ಆಗ್ತಾ ಇದ್ದಾನೆ ಅಂತಂದ್ರೇನೆ ಪ್ರತಿಯೊಬ್ಬರ ಒಂದು ಮೈಂಡಲ್ಲಿ ಕೂಡ ಏನೋ ಒಂದು ವಿಶೇಷವಾದಂತಹ ಒಂದು ವಿಷಯ ತಿಳ್ಕೊಂತ ಇರ್ತೀರ. ಅಂದ್ರೆ guru Bala ಇದೆ ಅಥವಾ guru Bala ಇಲ್ಲ ಅಂತ. ಇದೆ ಅಂದ್ರೆ ಯಾವ ರೀತಿ, ಇಲ್ಲ ಅಂದ್ರೆ ಯಾವ ರೀತಿ ಅಂತ ನೋಡ್ಬೋದು. ಗುರು ಬದಲಾವಣೆಯಿಂದ ಇಷ್ಟು ಚೇಂಜಸ್ ಇದೆಯಾ ಎಲ್ಲಾ ಗ್ರಹಗಳಿಗಿಂತ ಮುಖ್ಯವಾಗಿ ಅಂತ ನೋಡಿದ್ರೆ, ಎಲ್ಲಾ ಗ್ರಹಗಳಿಗೂ ಕಂಪೇರ್ ಮಾಡಿದ್ರೆ ಗುರು ತುಂಬಾ ಪ್ರಧಾನವಾದಂತಹ ಗ್ರಹ. ಏಕೆ ಅಂತಂದ್ರೆ ಒಂದು ರಾಶಿಯಲ್ಲಿ, ಅಂದ್ರೆ ಒಂದು ರಾಶಿ ಅಂದ್ರೆ ಒಂದು ಮನೆ ಅಂತ ಹೇಳಿ ಮಾತಾಡ್ತೀವಿ. ಹಾಗೆ ಒಂದು ಮನೆಯಲ್ಲಿ ಅದು ಸಂಚಾರ ಸಮಯ ಮೂವತ್ತು ಡಿಗ್ರಿ ಕಾಲ ಇರತ್ತೆ. ಯಾಕಂದ್ರೆ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಹನ್ನೆರಡು ರಾಶಿಗಳಿರೋದ್ರಿಂದ ಹನ್ನೆರಡರಿಂದ ಮುನ್ನೂರ ಅರವತ್ತನ್ನ ನಾವು ಡಿವೈಡ್ ಮಾಡಿದ್ರೆ ಹನ್ನೆರಡು ಇಂಟು ಮೂವತ್ತು ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಹಾಗಾಗಿ ಮೂವತ್ತು ಡಿಗ್ರಿ ಸಮಯ ಒಂದು ರಾಶಿ ಮನೆ ಒಂದು ಮನೆಯಲ್ಲಿ ಇರುತ್ತೆ. ಆ ಒಂದು ಮೂವತ್ತು ಡಿಗ್ರಿನ ಕ್ರಾಸ್ ಮಾಡ್ಕೊಂಡು ಮುಂದಿನ ಮನೆಗೆ ಹೋಗುವವರೆಗೂ ಒಂದು ವರ್ಷ ಬೇಕಾಗಿರುತ್ತೆ. ಸೊ ಆ ರೀತಿ ನೋಡಿದ್ರೆ ಯಾಕೆ ಇಷ್ಟು ಬಲ ಕೊಡ್ತದ ಈ ಒಂದು ಗುರುವಿನಿಂದ, ಇಷ್ಟು ಎನರ್ಜಿ ಇದೆಯಾ ಅಂತ ನೋಡಿದ್ರೆ, ಭೂಮಿಗಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾದಂತಹ ಗ್ರಹ. ನೋಡಿ, ಭೂಮಿಯಿಂದಾನೇ ನಾವು ಎಷ್ಟೋ ಎನರ್ಜಿಗಳು ಪ್ರತಿಫಲಗಳನ್ನ ಪಡಿತಾ ಇದ್ದೀವಿ. ಸೊ ಅದಕ್ಕಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾದಂಥ ಗ್ರಹ ಗುರು ಆಗಿದ್ದಾಗ ಅದರಿಂದ ಇನ್ನೆಷ್ಟು ಪ್ರತಿಫಲಗಳು ನಮಗೆ ಬರಬಾರ್ದು. ಅದರಿಂದ ಬರುವಂತಹ ಪ್ರತಿಫಲಗಳು, ಯೋಗಗಳು, ಆ ಒಂದು ಸೈಂಟಿಫಿಕ್ ಎನರ್ಜಿ ಎಫೆಕ್ಟು ಭೂಮಿಗೆ ರೀಚ್ ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ನಮಗೆ, ಅದರಲ್ಲೂ ಕೂಡ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋಣ. ಜೊತೆಗೆ ಭೂಮಿಯ ವಿಸ್ತೀರ್ಣ ಒಂದು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಅಷ್ಟು ಒಂದು ವ್ಯಾಸ ಇರುತ್ತೆ, ವಿಸ್ತೀರ್ಣ ಇರುತ್ತೆ. ಅದರ ಹನ್ನೆರಡು ಪಟ್ಟು ದೊಡ್ಡದಾದಂತಹದ್ದು ಈ ಒಂದು guru, ಅಷ್ಟು ವಿಸ್ತೀರ್ಣ ಇರುತ್ತೆ. ಜೊತೆಗೆ ಭೂಮಿ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ತಗೊಳುತ್ತೆ ಪ್ರದಕ್ಷಿಣೆ ಹಾಕಕ್ಕೆ ಇರು ಜಾಗದಲ್ಲಿ. guru ಒಂಬತ್ತು ಗಂಟೆ ಐವತ್ತು ನಿಮಿಷದಲ್ಲಿ ಸುತ್ತು ಬಿಡುತ್ತೆ ಒಂದು ಸುತ್ತು. ಅಂದ್ರೆ ನಮ್ಮ ಭೂಮಿಗಿಂತ ಸುಮಾರು ಎರಡು ಪಟ್ಟು ಮೇಲೆ ಮೇಲೆ ಈ ಒಂದು ಸಮಯ ತಗೊಳತ್ತೆ. ಅಂದ್ರೆ ನಮಗೆ ಒಂದು ದಿನದಲ್ಲಿ ಎರಡು ಸುತ್ತಿಗಿಂತ ಜಾಸ್ತಿ ತಿರುಗಿರುತ್ತೆ guru. ನೋಡಿ, ಅಷ್ಟು ಫಾಸ್ಟ್ ಆಗಿ ತಿರುಗುತ್ತೆ, ಅಷ್ಟು ದೊಡ್ಡ ಗ್ರಹ ಅಷ್ಟು ಫಾಸ್ಟ್ ಆಗಿ ತಿರುಗುತ್ತೆ. ಜೊತೆಗೆ ಹನ್ನೆರಡು ವರ್ಷ ತಗೊಳತ್ತೆ ನಮ್ಮ ಭೂಮಿ ಸುತ್ತಲೂ ಒಂದು ಸುತ್ತು ಪರಿಭ್ರಮಿಸಲು, ತಿರುಗೋದಕ್ಕೋಸ್ಕರ ಒಂದು ಸುತ್ತು ಬರಬೇಕಾದ್ರೆ. ಸೋಲಾರ್ ಸಿಸ್ಟಮ್ ಅಲ್ಲಿ ನಮ್ಮ ಭೂಮಿ ಸುತ್ತಲೂ ಬರಬೇಕಾದ್ರೆ ಅಷ್ಟು ಟೈಮ್ ತಗೊಳತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಪ್ರತಿಯೊಂದು ರಾಶಿಯವ್ರಿಗೂ ಸಹ ಯಾವುದೇ ಒಂದು ಪ್ರತಿಫಲ ಕೊಡಬೇಕಾದ್ರೆ ಒಂದೊಂದು ಮನೆಯಲ್ಲೂ ಒಂದೊಂದು ರೀತಿ ಪ್ರತಿಫಲ ಕೊಡುತ್ತೆ. ಈಗ ವೃಷಭ ರಾಶಿಯಲ್ಲಿ ಇರ್ತಕ್ಕಂತಹ ಒಂದು guru guru ಹನ್ನೆರಡು ವರ್ಷಕ್ಕೆ ಒಂದು ಸಾರಿನೇ ವೃಷಭ ರಾಶಿಗೆ ಬರೋದು. ಈಗ ಬಂದು ಹೋದ ಈ ವರ್ಷದಲ್ಲಿ ಅಂತಂದ್ರೆ ಇನ್ನ ನೆಕ್ಸ್ಟ್ ಇನ್ನು ಹನ್ನೆರಡು ವರ್ಷ ಕಾಯ್ಬೇಕು ಈ guru ಇಲ್ಲಿಗೆ ಬರ್ಬೇಕಾದ್ರೆ. ಹನ್ನೆರಡು ವರ್ಷಗಳು ಅಂತಂದ್ರೆ ನಿಮ್ಮ ನಿಮ್ಮ ಜೀವನಗಳಲ್ಲಿ ನೀವು ನೋಡ್ಬೋದು. ಸೊ ನಿಮ್ಮ ವಯಸ್ಸಿಗೆ ತಕ್ಕಂತೆ ಹನ್ನೆರಡು ವರ್ಷ ಹಿಂದೆ ಯಾವ ರೀತಿ ಬಲ ಇತ್ತು, ಈಗ ಮತ್ತೆ ಆ ರೀತಿ ಬಲ ಬಂದಿರುತ್ತೆ. ಅಂದ್ರೆ ನಿಮ್ಮ ಒಂದು ಅಭಿವೃದ್ಧಿ ಮೇಲೆ, ನಿಮ್ಮ ಒಂದು ಡೆವಲಪ್ಮೆಂಟ್ ಮೇಲೆ ಅಲ್ಲಿ ಆ ಗ್ರಹದ ಬಲ ಮತ್ತೆ ಕೊಡುತ್ತೆ. ಆ ರೀತಿ ಒಂದು ಉತ್ತಮವಾದಂತಹ ಬಲ ಕೆಲವು ಗ್ರಹಗಳಿಗೆ ಇದ್ರ ಪ್ರಕಾರ ಕೊಡುತ್ತೆ. ಈಗ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯಾಧಿಪತಿ ಕುಜ, ನಿಮ್ಮ ರಾಶಿಯಾಧಿಪತಿ ಕುಜನಿಗೆ guru ನಿಮಗೆ ಸಪ್ತಮ ಸ್ಥಾನದಲ್ಲಿ ದೃಷ್ಟಿ ಇದ್ದಾನೆ. ನೋಡಿ, ಇಷ್ಟು ದಿನ ಮೇಷದಲ್ಲಿದ್ದಾಗ ಅಷ್ಟು ಬಲ ಇರ್ಲಿಲ್ಲ, ಈಗ ಏಳನೇ ಮನೆಗೆ ಬರ್ತಾ ಇದ್ದಾನೆ. ಏಳನೇ ಮನೆಯಲ್ಲಿ ನಿಮ್ಗೆ ತುಂಬಾ ಶುಭ ಫಲ. ಏಳನೇ ಮನೆಯಲ್ಲಿ ಗುರುಬಲ ಇರುತ್ತೆ. ಯಾರೆಲ್ಲ ವೃಶ್ಚಿಕ ರಾಶಿಯವರು ವಿವಾಹ ಆಗದಿರಂಗೇ ಇದ್ದಾರ ಅಂತಹ ಅವರಿಗೆ ಇವಾಗ ಖಂಡಿತವಾಗಿ ಈ ವರ್ಷದಲ್ಲಿ ವಿವಾಹಗಳಾಗೋಗ್ಬಿಡುತ್ತೆ. ಸುಮ್ಮನೆ ನೀವು ಪ್ರಯತ್ನ ಮಾಡಿದ್ರೆ ಸಾಕು, ನೀವು ಪ್ರಪೋಸಲ್ ಮುಂದುವರಿಸಿದ್ರೆ ಸಾಕು, ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ. ದಂಪತಿಗಳಿಗೆ ತುಂಬಾ ಅಭಿವೃದ್ಧಿದಾಯಕ ಪ್ರತಿಫಲಗಳು, ಅಂದ್ಕೊಂಡಿದ್ದೆಲ್ಲ ಜಯಿಸ್ತೀರಾ, ಒಳ್ಳೆ ಪುಣ್ಯ ಯಾತ್ರೆಗಳ ದರ್ಶನ ಆಗತ್ತೆ, ಗುರುದೇವರುಗಳ ದರ್ಶನ ಆಗತ್ತೆ, ದೊಡ್ಡ ವ್ಯಕ್ತಿಗಳ ಒಂದು ಸಂಪರ್ಕದಲ್ಲಿ ನಿಮ್ಮ ಒಂದು ಡೆವಲಪ್ಮೆಂಟ್ಸ್ ಆಗತ್ತೆ, ಮನೆ ಕಡೆ ಗಂಡ ಹೆಂಡತಿ ಸಂತೃಪ್ತಿಕರವಾದ ಜೀವನ ಇರುತ್ತೆ. ನಿಮ್ಮ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಕೂಡ ಅಷ್ಟೇ, ತುಂಬಾ ದೊಡ್ಡ ಮೊತ್ತದ ಪ್ರಯತ್ನ ಆಗ್ತೀರಾ. ಯಾವುದೋ ಒಂದು ಪ್ರಾಜೆಕ್ಟ್ಗಳಲ್ಲಿ ದುಡ್ಡು ಬರಬೇಕು ಅಂತ ಕೈ ಹಾಕ್ತೀರಾ ವೃಶ್ಚಿಕ ರಾಶಿಯವರು. ಖಂಡಿತವಾಗಿಯೂ ಸಹ ನಿಮಗೆ ಆ ಒಂದು ಪ್ರತಿಫಲ ಸಿಗತ್ತೆ ಈ ವರ್ಷದಲ್ಲಿ. ನೀವು ಯಾವುದೇ ಒಂದು ಪ್ರಯತ್ನ ಕಾರ್ಯ ಮಾಡಬೇಕಾದ್ರೆ ಸ್ವಲ್ಪ ಕಠಿಣ ಪರಿಶ್ರಮದಿಂದ ಮಾಡ್ತಾ ಇರ್ತೀರಾ, ಆದ್ರೂ ಸಹ ಸಕ್ಸಸ್ ಸಿಗತ್ತೆ. ಮನೆ ಕಡೆ ಸಂತೃಪ್ತಿಕರವಾದಂಥ ಜೀವನ, ಎಜುಕೇಶನ್ ಮಾಡುವಂತಹ ವಿದ್ಯಾರ್ಥಿಗಳಿಗಂತೂ ತುಂಬಾ ಶುಭದಾಯಕ, ಅನುಕೂಲ. ಇಲ್ಲಿ ವಿಶೇಷತೆ ಕಾಲೇಜು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿರುವಂಥವ್ರಿಗೆ ಬಹಳಷ್ಟು ಜನ ಮ್ಯಾಚಸ್ ಫಿಕ್ಸ್ ಆಗ್ಬಿಡುತ್ತೆ. ನೋಡಿ, ಯಾರು ಹೈಯರ್ ಸ್ಟಡೀಸ್ ಡಿಗ್ರೀಸಲ್ಲಿ ಇರ್ತಕ್ಕಂಥವ್ರು ಹದಿನೆಂಟು ವರ್ಷ ಇಪ್ಪತ್ತೊಂದು ವರ್ಷ ಸೊ ದಾಟಿರ್ತಕ್ಕಂಥ ಹುಡುಗ ಹುಡುಗಿರು ಅಂಥವ್ರು ಓದ್ತಾ ಇದ್ರೆ ನಿಮ್ಮ ಕಾಲೇಜ್ ಲೆವೆಲ್ಲೇ ಫ್ರೆಂಡ್ಸ್, ಅಂದ್ರೆ ಕಾಲೇಜಲ್ಲಿ ಪರಿಚಿತರಾಗಿರ್ತಕ್ಕಂಥ ಹುಡುಗ ಹುಡುಗಿರು ವಿವಾಹ ನಿರ್ಣಯಗಳಾಗ್ಬಿಡತ್ತೆ. ಕಂಪಲ್ಸರಿ ಈ ವರ್ಷದಲ್ಲಿ ಗಮನಿಸಿ. ಯಾರೆಲ್ಲ ವೃಶ್ಚಿಕ ರಾಶಿಯವರು ಇದ್ದೀರಾ, ವಿದ್ಯಾರ್ಥಿಗಳು ಅಂಥವರು, ಮೆಜಾರಿಟಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಇವಾಗ ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಪರಿಚಿತರಾಗಿರ್ತಕ್ಕಂಥವ್ರು, ಸ್ನೇಹಿತರು, ಕ್ಲಾಸ್ಮೇಟ್ಸು, ಸೊ ಅವರೆಲ್ಲರೂ ಕೂಡ ಇವಾಗ ಕಂಪಲ್ಸರಿ ಒಬ್ಬರನ್ನೊಬ್ರು ಇಷ್ಟಪಡುವಂತಹದ್ದು, ಅವರ ಒಂದು ಒಪಿನಿಯನ್ ತಿಳಿಸುವಂತಹದ್ದು, ಈ ವರ್ಷದಲ್ಲಿ ಮ್ಯಾರೇಜ್ ಆಗ್ಬಿಡುವಂತಹದ್ದು ಆಕಸ್ಮಿಕವಾಗಿ ಖಂಡಿತವಾಗಿಯೂ ಆಗತ್ತೆ. ಯಾಕಂದ್ರೆ ನಿಮ್ಮ ಮನೆಯವರು ಒಪ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ನಿಮ್ಮ ನಿರ್ಣಯ ಅಂತ ಸಕ್ಸಸ್ ಆಗತ್ತೆ. ಈ ಒಂದು ವಿಷಯ ಕಂಪಲ್ಸರಿ ವೃಶ್ಚಿಕ ರಾಶಿಯವರಿಗೆ ನಡೆಯುತ್ತೆ, ಬೇಕಾದ್ರೆ ಗಮನಿಸಿ. ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ಸೊ ಫಲಾಫಲಗಳಿದೆ. ಹಾಗಾಗಿ ಮತ್ತೆ ಮನೆ ಕಡೆ ಕೂಡ ಎಸ್ ಅಂತ ಒಪ್ಕೊಳ್ಳುವಂತಹ ಸ್ಥಿತಿ ಬರುತ್ತೆ. ಶುಭದಾಯಕವಾಗಿ ಒಟ್ಟಿನಲ್ಲಿ ಪ್ರಪೋಸಲ್ ಸಕ್ಸಸ್ ಆಗತ್ತೆ. ನ ಸ್ನೇಹಿತರು ಮಿತ್ರರ ವಿಚಾರದಲ್ಲಿ ದೀರ್ಘಕಾಲಿಕ ಮಿತ್ರರು ಯಾವಾಗಲೂ ಪರಿಚಯ ಆಗಿರ್ತಾರೆ, ಅವ್ರು ಇವಾಗ ಮತ್ತೆ ನಿಮಗೆ ಕಾಣಿಸುವಂತಹದ್ದು, ಅವರಿಂದ ನಿಮಗೆ ಬದಲಾವಣೆ ಬರುವಂತಹದ್ದು, ಅವರ ಒಂದು ಅನುಕೂಲವಾದಂತಹ ಒಂದು ನಿಮಗೆ ಸಪೋರ್ಟ್ ಮಾಡುವಂತಹ ಒಂದು ಪ್ರತಿಫಲ ಅವರಿಂದ ದೊರೆಯುತ್ತೆ. ನ ವಿವಾಹ ಜೀವನಕ್ಕೆ ಟ್ರೈ ಮಾಡುವಂಥವ್ರು ಈ ಟೈಮಲ್ಲಿ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗತ್ತೆ, ಯಾವುದೇ ರೀತಿ ತೊಂದರೆ ಇರಲ್ಲ. ಆರೋಗ್ಯ ವಿಚಾರದ ಸ್ವಲ್ಪ ಶೀತ ಬಾಧೆ, ಅಲರ್ಜಿ ಉಂಟಾಗತ್ತೆ. ಸೊ ನಾನು ನೀವು ಮನಸ್ಸು ಕೊಟ್ಟು ಯಾವ್ದನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದರಲ್ಲಿ ಮಾಡಲೇಬೇಕು, ಈ ಈ ಒಂದು ಸಮಯದಲ್ಲಿ ಗುರುಬಲ ಬಂದಿದೆ, ಪ್ರಯತ್ನ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧಿಸುವಂತಹ ಒಂದು ಸಮಯ ನಿಮ್ಮದಾಗಿರುತ್ತೆ. ಇನ್ನು ವೃತ್ತಿ ವಿಚಾರ ನೋಡಿದ್ರೆ ಸ್ವಲ್ಪ ಕೆಲಸ ಕಾರ್ಯ ವೃತ್ತಿ ವಿಚಾರದಲ್ಲೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಅನುಕೂಲ ನಿಮ್ಮ ಕೈಗೆಟುಕುವಂತಹದ್ದು, ಈಸಿಯಾಗಿ ನಿಮ್ಮ ಕೆಲಸಗಳು ನೆರವೇರ್ಬಿಡುತ್ತೆ. ಟ್ರೈ ಮಾಡಿದ್ರೆ ಸಾಕು. ಆ ರೀತಿ ಕೆಲಸ ಕಾರ್ಯಗಳಲ್ಲಿ ಕೂಡ ನಿಮಗೆ ಸಕ್ರಿಯವಾಗಿ ವರ್ಷ ಪೂರ್ತಿ ಸಕ್ಸಸ್ ಸಿಗುವಂತಹ ದಿನಗಳಾಗಿರುತ್ತೆ. ಆದಾಯ ವಿಚಾರ ಹೆಚ್ಚಾಗಿ ಈ ಒಂದು ವೃಶ್ಚಿಕ ರಾಶಿಯವರು ಯಾರು ವ್ಯವಸಾಯ ಮಾಡ್ತಾ ಇರ್ತಾರೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅಥವಾ ಭೂಮಿಯ ಒಂದು ಮೇಲೆ ಪ್ರಾಜೆಕ್ಟ್ಸ್ ಮಾಡ್ತಾ ಅಂತಹದ್ದು, ಅಥವಾ ಬಿಲ್ಡರ್ಸ್ ಆಗಿರ್ಬೋದು, ಈ ಒಂದು ವ್ಯಾಪಾರಸ್ಥರು, ವ್ಯವಹಾರಸ್ಥರು ಇದ್ದಾರೆ, ಮತ್ತು ಹಸಿರು ತರಕಾರಿಗಳನ್ನ ಬೆಳೆಯುವಂತಹವರು, ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರಿಗೆ, ಇವರೆಲ್ರಿಗೂ ಕೂಡ ತುಂಬಾ ಶುಭದಾಯಕವಾದಂಥ ಫಲ ಅಂತೇಳಿ ಹೇಳ್ಬೋದು. ಒಳ್ಳೆ ರೀತಿಯ ಒಂದು ಪ್ರತಿಫಲಗಳು, ಅವರಿಗೆ ಆದಾಯಗಳು ಹೆಚ್ಚಾಗಿ ಸಿಗತ್ತೆ. ಹಾಗೆ ತುಂಬಾ ಗಮನಿಸಿ ಒಳ್ಳೆ ರೀತಿಯ ಪ್ರತಿಫಲಗಳನ್ನ ಪಡೆಯಬಹುದಾಗಿರುತ್ತೆ. ಇನ್ನು ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಐಷಾರಾಮ ಜೀವನ, ಮನೆಗೆ ಒಳ್ಳೆ ಸೊ ಸಂತೋಷವಾಗಿರ್ಬೇಕು, ಎಂಜಾಯ್ಮೆಂಟ್ ಆಗಿರ್ಬೇಕು, ಸುಖಕ್ಕೆ, ಸಂತೋಷಕ್ಕೆ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಒಂದು ಸಲಕರಣೆಗಳು ತಂದುಕೊಳ್ಳುವಂತಹದ್ದು, ಅಂತಹವುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಐಷಾರಾಮಿ ಜೀವನವನ್ನ ನಡೆಸುವಂತಹ ಒಂದು ವಸ್ತುಗಳನ್ನ ತೆಗೆದುಕೊಂಡು ಬರುವಂತಹ ಒಂದು ಅವಕಾಶ ನಿಮ್ಮದಾಗಿರತ್ತೆ.
ಹಾಗಾಗಿ ಒಳ್ಳೆ ರೀತಿ ಶುಭಫಲ ಇದೆ, ಯಾವುದೇ ರೀತಿ ವೈಪರೀತ್ಯಗಳಿಲ್ಲ. ಸೊ ಪ್ರಾರಂಭದಲ್ಲಿ ನಿಮಗೆ ಮೇ ಹತ್ತೊಂಬತ್ತನೇ ತಾರೀಕಿಗೆ ಶುಕ್ರ ವೃಷಭ ರಾಶಿಗೆ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಗುರು ಜೊತೆ ಯುತಿ ಆಗ್ತಾನೆ. ಜೂನ್ ಹದಿನೆರಡನೇ ತಾರೀಕುವರೆಗೂ ಇರ್ತಾನೆ. ಹಾಗಾಗಿ ಜೂನ್ ಹನ್ನೆರಡರವರೆಗೂ ಕೂಡ ಶುಕ್ರ ಗುರು ಜೊತೆ ಯುತಿ ಆಗಿರೋದ್ರಿಂದ ಗುರುಗೆ ಇದು ಶತ್ರು ಸ್ಥಾನದ ಮನೆ ಆಗಿದೆ ವೃಷಭ ರಾಶಿ. ಹಾಗಾಗಿ ಶತ್ರು ಸ್ಥಾನ ಅಂದ ತಕ್ಷಣ ನಮಗೆ ಅನ್ಸುತ್ತೆ, ಶತ್ರುಗಳ ಮನೆಗೆ ಹೋದ್ರೆ ಹೆಂಗೆ ನಾವು ಟೀ ಕಾಫಿ ಟಿಫನ್ ಊಟ ಮಾಡೋದು, ಮುಜುಗರ ಇರತ್ತೆ. ಆ ರೀತಿ ಶುಕ್ರನೇ ಬಂದಿದ್ದಾನೆ, ಶತ್ರುನೇ ಇದ್ದಾನೆ ಜೊತೆಯಲ್ಲಿ ಈ ಸಮಯದಲ್ಲಿ ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡವರೆಗೂ ಈ ಸಮಯದಲ್ಲಿ ಮಾತ್ರ ಗುರು ಎಲ್ಪ್ಲೆಸ್ ಆಗ್ತಾನೆ. ಅದನ್ನೇ ಪಾಪಗ್ರಹ ಅಂತೀವಿ. ಅಂದ್ರೆ ಪಾಪಗ್ರಹ ಅಂತಂದ್ರೆ ಎಲ್ಪ್ಲೆಸ್, ಅನಾಮಿಕನಾಗ್ಬಿಡ್ತಾನೆ, ಸಪೋರ್ಟ್ ಲೆಸ್ ಆಗ್ಬಿಡ್ತಾನೆ. ಅದಕ್ಕೋಸ್ಕರ ಈ ಸಮಯದಲ್ಲಿ ನೀವು ನಾನೇನೆಲ್ಲ ಒಂದು ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ಅವೆಲ್ಲ ಸ್ವಲ್ಪ ಅವರೇಜ್ ಆಗಿರತ್ತೆ. ಸೊ ತುಂಬಾ ಪರಿಪೂರ್ಣವಾಗಿ ಸಕ್ಸಸ್ ಸಿಗೋದಿಲ್ಲ. ಆ ನಂತರ ಗುರು ವಕ್ರಸ್ಥಿತಿ ಆಗ್ತಾನೆ. ಅಕ್ಟೋಬರ್ ಹತ್ತನೇ ತಾರೀಕಿಂದ ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ಕೂಡ ಈ ಒಂದು ಗುರು ವಕ್ರಸ್ಥಿತಿ ಇರೋದ್ರಿಂದ ಇಲ್ಲಿ ಕೂಡ ವೃಶ್ಚಿಕ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ರಿವರ್ಸ್ ಆಗಿ ಬರ್ತಾನೆ. ಅಂದ್ರೆ ಮುಂದಕ್ಕೆ ಫಾಸ್ಟ್ ಆಗಿ ತಿರುಗಿರ್ತಕ್ಕಂತಹ ಗುರು ವಕ್ರ ವಕ್ರವಾಗಿ ತಿರ್ಕೊಂಡು ಆ ಒಂದು ವೃಶ್ಚಿಕ ನಕ್ಷತ್ರದಲ್ಲಿ ಎರಡು ಮತ್ತೆ ಒಂದನೇ ಪಾದ, ರೋಹಿಣಿ ನಕ್ಷತ್ರ ನಾಲ್ಕು ಮೂರು ಎರಡು ಈ ರೀತಿ ರಿವರ್ಸ್ ಆಗಿ ಬರುವಂತಹದ್ದು, ಮುಂದಕ್ಕೆ ಹೋಗಿರುವಂತಹ ಗ್ರಹ. ಹಾಗಾಗಿ ವಕ್ರಸ್ಥಿತಿಯಲ್ಲಿ ಇದ್ದಾಗ ಕೂಡ ನಿಮಗೆ ಸ್ವಲ್ಪ ಮುಂದಕ್ಕೆ ಹೋಗಿರುವಂಥ ಮೂಮೆಂಟ್ಸ್ ಎಲ್ಲ ಸ್ವಲ್ಪ ಸ್ಲೋ ಸ್ಲೋ ಆಗೋದು, ನಿಧಾನ ಆಗೋದು, ಲೇಟ್ ಆಗೋದಾಗತ್ತೆ. ಆವಾಗ ಸ್ವಲ್ಪ ಗುರು ದರ್ಶನ ಮಾಡಿ, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ, ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಆವಾಗ ಸುಫಲನ ಕಂಡುಕೊಂತೀರಾ. ಒಟ್ಟಾರೆಯಾಗಿ ಒಂದು ಈ ಒಂದು ಗುರುಗ್ರಹ ನಿಮಗೆ ತುಂಬಾ ಶುಭಫಲ, ಗುರುಬಲ ಇದೆ. ಎಲ್ಲಾ ರೀತಿ ಶುಭ ಕಾರ್ಯಗಳ ಪ್ರಯತ್ನ ಮಾಡಿ, ಹೊಸ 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 ಕೆಲಸ ಕಾರ್ಯಗಳಿಗೆ ಕೈ ಹಾಕಿ, ಧೈರ್ಯವಾಗಿ ಹಾಕಿ ಪ್ರಯತ್ನ ಮಾಡಿ. ಈ ವರ್ಷದಲ್ಲಿ ಕೆಲಸ ನಿಮ್ಮದಾಗಿರುತ್ತೆ. ಒಟ್ಟಾರೆ ಶುಭ ಫಲ ಇದೆ, ಏನು ಯೋಚನೆ ಮಾಡೋಷ್ಟಿಲ್ಲ. ನಿಮಗೆ ಒಂದು bruhaspathi ದೇವರು ಭಗವಂತ ನಿಮಗೆ ಈ ವರ್ಷದಲ್ಲಿ ಶುಭ ಫಲಗಳಿಗೆ ಎಲ್ಲ ಅನುವು ಮಾಡಿಕೊಳ್ಳಿ, ಅನುಗ್ರಹಿಸ್ಲಿ, ಆಶೀರ್ವಾದ ಮಾಡಲಿ, ಶುಭಫಲ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾನು ನಿಮಗೆ ಬಯಸ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.